Hi friends, hi, welcome back to my channel. Friends, ಇವಾಗಂತೂ ಬೇಸಿಗೆ ಬಂತಂದರೆ ಎಲ್ಲ ಗೃಹಿಣಿಯರು, ಹೆಣ್ಮಕ್ಳು ಮಾಡೋದು ಹಪ್ಪಳ, ಸಂಡಿಗೆ, ಮಜ್ಜಿಗೆ ಮೆಣಸಿನ್ಕಾಯಿ ಇವೇ ಹೆಚ್ಚಾಗಿ ಬೇಸಿಗೆ ಟೈಮಲ್ಲೇ ಮಾಡಿ ಇಟ್ಕೊಬಿಡ್ತಾರೆ. ಇವೆಲ್ಲ ಮಾಡೋದಕ್ಕೆ ಬಿಸಿಲು ಬೇಕಾಗಿರುತ್ತೆ. ಹಾಗೆ ಮಳೆಗಾಲ ಟೈಮಲ್ಲಿ ಏನಾದರೂ ಈ ಥರ ಕುರುಕುಲು
ಬೇಕು ಅನಿಸಿದಾಗ
ನಾವು ತಿನ್ಬೋದು. ಹಾಗಾಗಿ ಬೇಸಿಗೆ ಟೈಮಲ್ಲೇ ಎಲ್ಲರೂ ಈ ಥರದ ರೆಸಿಪಿಗಳನ್ನು ಮಾಡಿ ಇಟ್ಕೊಳ್ತಾರೆ. ಹಾಗೆ ನಾನು ಇವತ್ತು ಬೂದು ಕುಂಬಳಕಾಯಲ್ಲಿ sendige ಮಾಡಿದ್ದೀನಿ. ನಾನು ಕೂಡ ಫಸ್ಟ್ ಟೈಮ್ ಮಾಡಿರೋದು ಇದು. ಬನ್ನಿ, ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು ನೋಡ್ಕೊಂಡು ಬರೋಣ. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್ ಬೂದು ಕುಂಬಳಕಾಯಿ sendige. ನಾನು ಬೇರೆಯವ್ರು ಮಾಡಿರೋದೆಲ್ಲ ತಿಂದಿದ್ದೆ, ಬಟ್ ನಾನೇ ಮಾಡಿರಲಿಲ್ಲ. ಇವತ್ತು ಒಂದು ಚಿಕ್ಕದು ಬೂದುಗುಂಬಳಕಾಯಿ ಇತ್ತು ಮನೆಯಲ್ಲಿ, ಅಂದರೆ ಊರಿಂದ ತಂದಿದ್ದೆ, ಅತ್ತೆ ಕೊಟ್ಟಿದ್ದರು. ನಾನೇ ಮಾಡೋಣ ಅಂತ ಈ ಸರಿ ಮಾಡ್ತಾಯಿದ್ದೀನಿ. ಇದು ಬಂದು ಒಂದು ಅರ್ಧ ಕೆಜಿ ಇರ್ಬೋದು ಫ್ರೆಂಡ್ಸ್, ಒಂದು ಅರ್ಧ ಕೆಜಿ ಆಗ್ಬೋದು. ಅದನ್ನು ತುರಿದು ಬರುತ್ತಲ್ವ ಅದು ತಿರುಳೆಲ್ಲ, ಒಂದು ಅರ್ಧ ಕೆಜಿ ಆಗಬಹುದು. ಇದನ್ನು ಕಟ್ ಮಾಡಬಾರ್ದು, ಇದನ್ನು ಒಡಿಬೇಕಂತೆ. ಯಾವುದೇ ಕಾರಣಕ್ಕೂ ಬೂದುಗುಂಬಳಕಾಯಿನ ಕಟ್ ಮಾಡಬಾರ್ದು ಅಂತಾರೆ. ಹಾಗಾಗಿ ಇದನ್ನು ಒಡ್ಕೊಂಡು ಬರ್ತೀನಿ. ಹಾಗೆ ಏನೇನು ತಗೊಂಡಿದ್ದೀನಿ ನೋಡೋಣ ಬನ್ನಿ ಮಸಾಲಾನ. ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ನಾವು ಎಷ್ಟು ಮಾಡ್ತೇವೆ ಆ ಕ್ವಾಂಟಿಟಿ ಮೇಲೆ ನಾವು ಇವನ್ನೆಲ್ಲ ತೊಗೋಬೇಕಾಗತ್ತೆ. ಜಸ್ಟು ಶುಂಠಿ ತೊಗೊಂಡಿದ್ದೀನಿ ನೋಡ್ಬೋದು. ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತ್ಯನ ಬಿಸಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಇಂಗು ತೊಗೊಂಡಿದ್ದೀನಿ, ಸ್ವಲ್ಪ ಇಂಗು ಹಾಕ್ಕೊಳ್ಳೋಣ. ರುಚಿಗೆ ಉಪ್ಪು. ಇಲ್ಲಿ ಸ್ವಲ್ಪ ಧನಿಯಾ ತೊಗೊಂಡಿದ್ದೀನಿ, ಒಂದು 2 ಸ್ಪೂನ್ ಆಗೋಷ್ಟು ಧನಿಯಾ ಕಾಳು, ಹಾಗೆ 1 ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಜೀರಿಗೆ, ಧನಿಯಾ, ಇಂಗು, ಮೆಂತೆ, ಉಪ್ಪು. ಇದಕ್ಕೆ ಮೇನಾಗಿ ಜೋಳ ಮತ್ತು ಅಕ್ಕಿನ ಹುರಿದು ಹಾಕ್ತಾರೆ ಹಿಟ್ಟು ಮಾಡಿಸಿ. ಇವತ್ತು ನಾನು ಮಂಡಕ್ಕಿ ಹಾಕಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಕೂಡ ಫಸ್ಟ್ ಟೈಮ್ ಮಾಡ್ತಾಯಿರೋದು ಇದು ಒಂದು.
ನಮ್ಮತ್ತೆ ನಮ್ಮ ಕಡೆಗೆಲ್ಲ ಇನ್ನೊಂದು ಥರ ಮಾಡ್ತಾರೆ, ಜೋಳ ಅಕ್ಕಿ ಎಲ್ಲ ಹುರಿದು ಹಾಕಿ ಮಾಡ್ತಾರಂತೆ. ಅದನ್ನು ಇನ್ನೊಂದು ಸರಿ ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಇವತ್ತು ನಾನು ಮಂಡಕ್ಕಿ ಹಾಕಿ ಮಾಡ್ತಾಯಿದ್ದೀನಿ.
ಇದು ಒಂದು ಅರ್ಧ ಕೆಜಿ ಆಗುತ್ತೆ ಕಾಯಿ, ಹಾಗಾಗಿ ನಾನು 2 ಸೇರಷ್ಟು ತಗೊಂಡಿದ್ದೀನಿ. ಜಾಸ್ತಿ ಇದ್ದರೆ ಜಾಸ್ತಿ ಮಂಡಕ್ಕಿನ ತೊಗೋಬಹುದು. ಕಲಸುವಾಗ ಗೊತ್ತಾಗುತ್ತೆ ಎಷ್ಟು ಬೇಕಾಗುತ್ತೆ ಏನು ಅಂತ.
ಕುಂಬಳಕಾಯಿನ ಒಡ್ಕೊಂಡು ಬಂದಿದ್ದೀನಿ.
ಈಗ ಫಸ್ಟ್ ನಾನು ಕುಂಬಳಕಾಯಿಯನ್ನು, ಬೂದು ಕುಂಬಳಕಾಯಿನ ಒಡೆದಿದ್ದೀನಿ, ನೋಡ್ಬೋದು ಫ್ರೆಂಡ್ಸ್.
ಈಗ ಇದನ್ನು ತುರ್ಕೊಳ್ಳೋಣ.
ಈಗ
ಇದರಲ್ಲಿ ನಾನು ಇವಾಗ ತುರಿದು ತಗೊಂಡು ಬರ್ತೀನಿ.
ಇವಾಗ ತುರಿದಾಗಿದೆ. ಇವಾಗ ಇದರಲ್ಲಿ ನೀರು ಇರುತ್ತಲ್ವ, ನೀರಿನ ಅಂಶ, ಅದನ್ನು ನಾನು ಸ್ವಲ್ಪ ಸ್ವಲ್ಪನೇ ಹಿಂಡಿ ತೆಗಿತಾ ಇದ್ದೀನಿ. ಜಾಸ್ತಿ ಏನು ಹಿಂಡೋದು ಬೇಡ, ಸ್ವಲ್ಪ ಸ್ವಲ್ಪ ಹಿಂಡಿ ತೆಗಿಯೋಣ. ಯಾಕಂದರೆ ಅದು ನೀರು ತುಂಬಾ ಇರುತ್ತೆ. ನಾವು ಮಂಡಕ್ಕಿ ಎಷ್ಟು ತಗೊಳ್ತೀವಿ ಅದ್ರ ಮೇಲೆ ಡಿಪೆಂಡ್ ಅಲ್ವಾ. ಜಾಸ್ತಿ ನೀರಾದರೆ ನಾವು sendige ಮಾಡುವಾಗ ಅಷ್ಟು ಸರಿಯಾಗಿ ಬರೋದಿಲ್ಲ. ಅದು ಹಿಡಿದಷ್ಟು ಮಂಡಕ್ಕಿ ಹಾಕಬಾರ್ದು, ಯಾಕಂದರೆ ನೀರು ಜಾಸ್ತಿ ಇರುತ್ತಲ್ವ, ಬೂದು ಕುಂಬಳಕಾಯಿ ಒಂದು ರುಚಿನೇ ಹೋಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ನೀರನ್ನು ಎತ್ತಿಟ್ಕೊಂಡಿದ್ದೀನಿ. 2 ಸೇರು ಮಂಡಕ್ಕಿನ ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಮತ್ತು ಈ ಮಸಾಲನೆಲ್ಲ ರುಬ್ಕೊಂಡು ಬರೋಣ ಇವಾಗ. ನಾನೀಗ ರುಬ್ಬೋದಕ್ಕೆ ಬೂದುಗುಂಬಳಕಾಯಿ ಹಿಂಡಿ ಇಟ್ಟಿದ್ವಲ್ಲ, ಅದೇ ರಸನ ಹಾಕ್ತಾಯಿದ್ದೀನಿ. ನೀರನ್ನು ಯೂಸ್ ಮಾಡ್ತಾಯಿಲ್ಲ. ಅದೇ ಒಂದು ನೀರನ್ನು ತಗೊಂಡು ರುಬ್ಕೊಂಡಿದ್ದೀನಿ. ಈಗ ರುಬ್ಬಿರುವಂಥ ಮಸಾಲಾನ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರನ ಹಾಕ್ಕೋಬೇಕಾಗುತ್ತೆ. sendige ಹಪ್ಪಳಕ್ಕೆ ಸ್ವಲ್ಪ ಉಪ್ಪು ಖಾರನೇ ಮುಂದಿರಬೇಕು. ಅದು ಒಣಗಿದಾಗ ಸ್ವಲ್ಪ ಕಡಿಮೆ ಅನಿಸ್ಬಿಡುತ್ತೆ ಖಾರ ಉಪ್ಪು ಎಲ್ಲ. ಸ್ವಲ್ಪ ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಆವಾಗಲೇ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮೆಣಸಿನಕಾಯಿನ ರುಬ್ಬಿದ್ದೆ, ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಈ ಎಲ್ಲ ಮಿಶ್ರಣವನ್ನು ನಾನು ದೊಡ್ಡ ಪಾತ್ರೆಯಲ್ಲಿ ಮಂಡಕ್ಕಿ ಹಾಕಿಟ್ಕೊಂಡಿದ್ನಲ್ವ, ಅದಕ್ಕೆ ಹಾಕಿ ಈಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ಎಷ್ಟು ಇತ್ತು ಜೋಳ ಫ್ರೆಂಡ್ಸ್ ಇಷ್ಟಿದೆ, ಎಲ್ಲ ಮೆತ್ತಗಾಗಿದೆ.
ಈಗ ನಾನು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಂಡಕ್ಕಿ ಎಲ್ಲ ಮೆತ್ತಗಾಗಿದೆ ನೋಡ್ಬೋದು ಫ್ರೆಂಡ್ಸ್. ಎಷ್ಟಿತ್ತು ಇದು ಈಗ ಇಷ್ಟೇ ಆಗಿದೆ.
ಆ ರಸ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು.
ಅದು ಮಂಡಕ್ಕಿ ಎಲ್ಲ ಮೆತ್ತಗಾದ್ಮೇಲೆ ಈ ರೀತಿ ಆಗಿದೆ.
ಈಗ ನಾವು ಬಿಸಿಲಿಗೆ ಹಾಕಬೇಕು sendige ಇಡಬೇಕು.
ಈಗ ಇನ್ನೊಂದು ಸರಿ ಉಪ್ಪು ಏನಾದರೂ ಕಡಿಮೆ ಆದರೆ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಈ ಸಂಡಿಗೆಗಳನ್ನು ಇಡಬೇಕು ಅಂದರೆ ಸ್ವಲ್ಪ ಬೇಗನೆ ಎಲ್ಲ ರೆಡಿ ಮಾಡಿ ಇಟ್ಕೋಬೇಕಾಗುತ್ತೆ. ಯಾಕಂದರೆ ಬಿಸಿಲು ಬರೋದ್ರೊಳಗೇ ಇಡಬೇಕು, ಬಿಸಿಲಲ್ಲಿ ಕುತ್ಕೊಂಡು ಇಡೋಕ್ಕಾಗೋದಿಲ್ಲ.
ನೋಡಿ, ಬೀಜನ ಜಾಸ್ತಿ ಹಾಕೋದಿಲ್ಲ.
ಹಾಗೆ ತುರಿಯುವಾಗ ಬೀಜಗಳು ತುಂಬಾ ಇತ್ತು.
ಕಾಯಿ ತುರಿ ಎಲ್ಲ
ಬೀಜ ಹಾಕಿದ್ದೀನಿ, ಒಳ್ಳೆಯದು ಬೀಜ ಇದ್ದರೆ ಜಾಸ್ತಿ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಎತ್ತಿಟ್ಟಿದ್ದೀನಿ.
ಸ್ವಲ್ಪ ಇದ್ದಾವೆ, ಇಲ್ಲ.
ನಾವು ಈ ಥರ ಮಿಕ್ಸ್ ಮಾಡುವಾಗ ನಾವು ರಸನ ತೆಗೆದಿಟ್ಟಿದ್ವಲ್ವ, ಬೇಕು ಅನಿಸಿದರೆ ಸ್ವಲ್ಪನೇ ರಸ ಹಾಕಿ ನಾವು ಕಲಿಸ್ಕೋಬೇಕು, ಜಾಸ್ತಿ ಒಂದೇ ಸರಿಗೆ ಹಾಕೋದು ಬೇಡ. ಈಗ ನಾನು ಟೆರೇಸ್ ಮೇಲೆ ಬಂದು ಸಂಡಿಗೆನ ಇಡ್ತಾಯಿದ್ದೀನಿ. ಈಗ ನೋಡ್ಬೋದು ಫ್ರೆಂಡ್ಸ್,
ಒಂದು ಕಾಟನ್ ನೈಟಿ ತೊಗೊಂಡಿದ್ದೀನಿ, ಅದ್ರ ಮೇಲೆ ಇಡ್ತಾಯಿದ್ದೀನಿ. ಒಬ್ಬೊಬ್ಬರು ಕವರ್ ಮೇಲೆಲ್ಲ ಇಡ್ತಾರೆ, ನಮ್ಮ ಕಡೆ ಈ ಥರನೇ ನಾವು ಬಟ್ಟೆ ಮೇಲೆ ಹಾಕ್ತೀವಿ. ನೋಡಿ, ಈ ರೀತಿ ಅಗಲ ಮಾಡಿ ಮಾಡಿ ಸಂಡಿಗೆನ ಇಟ್ಟಿದ್ದೀನಿ. ಇಷ್ಟ ಆಗಿದೆ. ನಾನು ಮೇಲೆ ಒಂದು ವೇಲನ್ನು ಮುಚ್ತಾ ಇದ್ದೀನಿ, ಯಾಕಂದರೆ ಏನಾದರೂ ಧೂಳು ಬೀಳ್ಬೋದು ಅಂತ.
ಜಾಸ್ತಿ ಮಾಡ್ತೀವಿ ಅಂದರೆ ನಾವು ರಾತ್ರಿಯೇ ಕಾಯನ್ನು ತುರಿದು ಫ್ರಿಜ್ಜಲ್ಲಿ ಇಡ್ಬೋದು, ಇಲ್ಲಾಂದರೆ ಎಲ್ಲ ಮಿಕ್ಸ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟು ಬೆಳಗ್ಗೆ ನಾವು ಸೆಂಡಿಗೆ ಇಡ್ಬೋದು. ನೋಡಿ ಫ್ರೆಂಡ್ಸ್, ನನಗೆ ಅನಿಸಿದ ಅನುಭವ ಹೇಳ್ತಾ ಇದ್ದೀನಿ. ಯಾಕಂದರೆ ಒಬ್ಬರಿದ್ದರೆ ಕಷ್ಟ ಆಗುತ್ತೆ, ಇಬ್ಬರಿದ್ದರೆ ಬೇಗ ಬೇಗ ಮಾಡ್ಕೋಬೋದು. ಹಾಗಾಗಿ ಹೇಳ್ತಾ ಇದ್ದೀನಿ. ಈ ಒಂದು ಸೆಂಡಿಗೆನ ಬಿಸಿಲು ಚೆನ್ನಾಗಿರಬೇಕು. ತುಂಬ ಬಿಸಿಲಿದ್ದಾಗ ಒಂದು 3-4 ದಿನ ಅಂತೂ ಒಣಗಿಸ್ಲೇಬೇಕು. 4-5 ದಿನ ಒಣಗಿಸಿದ್ದೀನಿ ನಾನು. ನೋಡಿ, ಈ ರೀತಿಯಾಗಿ ಬಂದಿದೆ ಬೂದುಗುಂಬಳಕಾಯಿ ಸಂಡಿಗೆ. ನಾನು ಕೂಡ ಫಸ್ಟ್ ಟೈಮ್ ಮಾಡಿರೋದು ಫ್ರೆಂಡ್ಸ್. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾಡ್ತಾರೆ. ನಾನು ಈ ರೀತಿ ಮಾಡಿದ್ದೀನಿ, ಚೆನ್ನಾಗಿ ಬಂದಿದೆ, ಪರವಾಗಿಲ್ಲ. ಮಾಡೋದಕ್ಕೆ ಬರಲ್ಲ ಅಂದರೆ ನಾವು ತಿನ್ನೋದೇ ಇಲ್ಲ. ಹಾಗಾಗಿ ಟ್ರೈ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಸ್ವಲ್ಪ ಪ್ರಮಾಣದಲ್ಲಿ ಟ್ರೈ ಮಾಡಿ ಮಾಡ್ಕೋಬಹುದು. ಈಗ ಸ್ವಲ್ಪ ಎಣ್ಣೆಯನ್ನು ಹಾಕಿಬಿಟ್ಟು ಎಣ್ಣೆ ಕಾದ್ಮೇಲೆ ನೋಡಿ ಈ ರೀತಿ ಬಂದಿದೆ ಸಂಡಿಗೆ. ಇಷ್ಟು ಫ್ರೈ ಮಾಡಿದ್ರೆ ಸಾಕು, ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ ಬೂದುಗುಂಬಳಕಾಯಿ ಸಂಡಿಗೆ.
ಊಟಕ್ಕೆ ಅಂದರೆ ಅನ್ನ ಸಾಂಬಾರು ಇದ್ದಾಗ ಸೈಡ್ಗೆ ಏನಾದರೂ ಬೇಕು ಅನಿಸಿದಾಗ ತಕ್ಷಣವೇ ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಕರ್ಕೊಂಡು ಅಂದರೆ ಫ್ರೈ ಮಾಡಿಕೊಂಡು ತಿನ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸಬರು ನನ್ನ ಚಾನಲ್ಗೆ ಭೇಟಿ ನೀಡಿದರೆ, ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ಬರುತ್ತೆ. ನಾನು ರೆಸಿಪಿ ಅಲ್ಲದೆ ನನಗೆ ಗೊತ್ತಿರುವಂಥ ಒಂದಿಷ್ಟು ಟಿಪ್ಸ್ ಇರ್ಬೋದು,
ಹಾಗೆ ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅವರ ಲೈಫ್ ಸ್ಟೈಲ್ ಹೇಗಿದೆ ಎಂಬುದನ್ನು ಶೇರ್ ಮಾಡ್ಕೊಳ್ತಾ ಇರ್ತೀನಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.